ಕಂಡಕ್ಟಿಂಗ್ ಎರಡು ಮೂರು ತಿಂಗಳಲ್ಲೇ ಈ ಎಲೆಕ್ಷನ್ನು ಸಿದ್ಧತೆಯನ್ನು ನಾವು ಮಾಡಿಕೊಳ್ಳೇಬೇಕಾಗಿದೆ ಇದಕ್ಕೆ ಈಗಾಗಲೇ ನಮ್ಮ ಚೀಫ್ ಮಿನಿಸ್ಟರ್ ಅವರು ನಮ್ಮ ಪ್ರಿಯಾಂಕರಿಗೆ ಅವ್ರು ಅವರು ಹೇಳಿದ್ದಾರೆ ಅದೇನೇನು ರಿಸರ್ವೇಷನ್ನು ಕೋರ್ಟಲ್ಲ ಆತಂಕಗಳು ಈ ಈ ಕಾನೂನು ಚೌಕಟ್ಟುಗಳು ಏನು ಸಮಸ್ಯೆ ಇದೆ ಅದನ್ನೆಲ್ಲ ಬಗೆಹರಿಸಿ ಎರಡು ತಿಂಗಳಲ್ಲೇ ಎಲೆಕ್ಷನ್ ಮಾಡೋಕ್ಕೆ ಸಿದ್ಧತೆ ಮಾಡಿಕೊಳ್ಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಮತ್ತು ಜಿ ಬಿ ಎಲೆಕ್ಷನ್ ಕೂಡ ನಾನು ಈಗಾಗಲೇ ಸಿದ್ಧತೆಯನ್ನು ನಾನು ಮಾಡ್ಕೊಂಡಿದ್ದೇನೆ ಕೆಲವ್ರು ಏನಪ್ಪ ನಾನು ರಿಸರ್ವೇಷನ್ನು ಆಗಲಿ ಅಲ್ಲಿ ಗಂಟೆ ನಾನು ಅರ್ಜಿ ತಗೊಳ್ಳೋದು ಬೇಡ ಅಂತ ಇರ್ಬೋದು ನೀವು ಅರ್ಜಿ ತೆಗೆದುಕೊಂಡು ನೀವು ತಯಾರಾಗಿ ನೀವು ಬೂತ್ ಮಟ್ಟದಲ್ಲಿ ನೀವು ಕೆಲಸ ಮಾಡಿಲ್ಲ ಅಂದರೆ ನೀವು ಎಷ್ಟೇ ದೊಡ್ಡ ನಾಯಕರಾಗಲಿ ಈ ಡಿ ಕೆ ಶಿವಕುಮಾರ್ ನಿಮ್ಮನ್ನ ಗುರ್ಸೋದಿಲ್ಲ ಯಾರ್ಯಾರು ಪಂಚಾಯಿತಿ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಈಗಾಗಲೇ ಅಪ್ಲಿಕೇಶನ್ ಫಾರಮ್ ಇವತ್ತಿಂದನೇ ರಿಲೀಸ್ ಮಾಡ್ತಾಯಿದ್ದೀನಿ ಇದ್ದೀನಿ ಜನರಲ್ ಅವರು ಯಾವುದೇ ಕ್ಯಾಟಗರಿ ಇತ್ಕೊಳ್ಳಿ ಯಾವ ಕ್ಯಾಟಗರಿ ನಾವು ನೋಡ್ತೀವಿ ಯಾರ್ಯಾರು ಅರ್ಜಿ ಹಾಕ್ಕೊಂಡಿದ್ದಾರೆ ಯಾರ್ಯಾರಿಗೆ ಅದಕ್ಕೆ ಇದ್ದಾರೆ ಅನ್ನೋದು ನಾವು ಆ ತೀರ್ಮಾನ ಮಾಡ್ತೇವೆ ಈಗಾಗಲೇ ನಮ್ಮ ಪಾರ್ಟಿಗೆ ಅರ್ಜಿಯನ್ನು ಹದಿನೈದನೇ ತಾರೀಕು ಒಳಗಡೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಇವತ್ತಿಂದನೇ ರಿಸೀವ್ ಮಾಡಿಕೊಡ್ತೀನಿ ಜನರಲ್ ಅವರು ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಎಸ್ ಸಿ ಎಸ್ ಟಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡು ಅಪ್ಲಿಕೇಶನ್ಗೆ ಅಲ್ಲ ಬಿಲ್ಡಿಂಗ್ ಫಂಡ್ಗೆ ಈ ಬಿಲ್ಡಿಂಗ್ ಕಟ್ಟಬೇಕಲ್ಲ ಅರವತ್ತು ಕೋಟಿ ರೂಪಾಯಿ ಇಲ್ಲ ಆಗ್ತದೆ ಸಿಟಿ ಆಫೀಸ್ ಇಪ್ಪತ್ತು ಕೋಟಿ ರೂಪಾಯಿ ಆಗ್ತದೆ ಎಂಬತ್ತು ಕೋಟಿ ರೂಪಾಯಿ ಎಲ್ಲ ತಾಲೂಕಲ್ಲೂ ಬಿಲ್ಡಿಂಗ್ ಕಟ್ತಾರೆ ಕೆ ಪಿ ಸಿ ಸಿನೋ ಒಂದು ದುಡ್ಡು ಕೊಡಬೇಕಲ್ಲ ಯಾರು ಕೊಡ್ತಾರೆ ಅದಕ್ಕೆ ಬಿಲ್ಡಿಂಗ್ ಫಂಡಿಗೆ ಐವತ್ತು ಸಾವಿರ ಎಮ್ ಎಲ್ ಎಗೆ ಎರಡು ಲಕ್ಷ ಉಸಿರು ಮಾಡಿದೆ ನಾನು ಇಪ್ಪತ್ತು ಕೋಟಿ ಬಂತು ಇಪ್ಪತ್ತು ಕೋಟಿ ಇದ್ದದಕ್ಕೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲೆಕ್ಷನ್ನೆಲ್ಲ ಫೀಸ್ ಎಲ್ಲ ಕಟ್ಟಿಕೊಡ್ ಕಟ್ಟಬೇಕಾದಂಥ ಒಂದು ಅವಕಾಶ ಇತ್ತು ಹಂಗೆ ಐವತ್ತು ಸಾವಿರ ರೂಪಾಯಿ ಯಾರು ಆಗಬೇಕು ಅಂತ ಇದ್ದೀರಿ ಐವತ್ತು ಸಾವಿರ ರೂಪಾಯಿ ಡಿ ಡಿ ತೆಗೆದುಕೊಂಡು ಅರ್ಜಿನ ನೀವು ಕೊಡಬೇಕು ಇಪ್ಪತ್ತೈದು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿಗೆ ಅವಕಾಶವನ್ನ ನಾವು ಮಾಡಿಕೊಟ್ಟಿದೇವಿ ಈ ಕೆಲಸ ನೀವು ಮಾಡಬೇಕು ಅಂತ ಇಷ್ಟ ಮಹಿಳೆಯರಾಗ್ಲಿ ಏನಾಗ್ಲಿ ಜನರಲ್ ಐವತ್ ಸಾವಿರ ಯಾ ಎಲ್ಲ ಇಲ್ಲ ಎಸ್ ಸಿ ಎಸ್ ಟಿಗೆ ಇಪ್ಪತ್ತೈದು ಸಾವಿರ ಇಲ್ಲ ನೀವು ಅರ್ಜಿ ಹಾಕ್ಬಿಡಿ ನೀವು ಯಾರನು ನನಗ್ ಗೊತ್ತಿದೆ ಎಲೆಕ್ಷನ್ ಎಷ್ಟು ಖರ್ಚು ಆಯ್ತಾ ಅಂತ ಒಂದು ಮಹಿಳೆಗೆ ಎಷ್ಟು ಕೊಡ್ತಾ ಇದೀವಿ ನಾವು ತಿಂಗಳಿಗೆ ಎರಡು ಸಾವಿರ ಫ್ರೀ ಬಸ್ಸು ಅವೆಲ್ಲ ಆಗಲ್ಲಮ್ಮ ನಿಮ್ದೆಲ್ಲ ಕೇಳ ನೀವ್ ಯಾರು ಅರ್ಜಿನೇ ಹಾಕ್ಬಿಡಿ ಬಿಡಿ ಅರ್ಜಿ ಹಾಕೋ ಜನ ಬೇರೆಯವರಿದ್ದಾರೆ ಐ ವಿಲ್ ನಾಟ್ ಚೇಂಜ್ ಮೈ ಸ್ಟ್ಯಾಂಡ್ ಒಂದ್ ಎಲೆಕ್ಷನ್ ಎಷ್ಟು ಖರ್ಚು ಆಯ್ತು ಅಂತ ನನ್ಗೆ ಗೊತ್ತಿದೆ ಅದು ಏ ಇಲ್ಲಿ ಯಾ ಇರ್ಲಾರೀ ಎಲ್ಲಾರು ಒಂದೇ ಏನ್ ಓಬಿಸಿ ನಾನು ಓಬಿಸಿ ಗೊತ್ತ ನಿಂಗೆ ಬಿ ಓಬಿಸಿ ಗೊತ್ತಾ ನಿನ್ಗೆ ಏನ್ ಓಬಿಸಿ ಅಂತ ಲಿಂಗಾಯತ್ರು ಬಿ ಸಿ ಬ್ರಾಹ್ಮಣರು ಆದಾಯ ಇಲ್ಲದೆ ಹೋದವ್ರು ಓಬಿಸಿ ನೀನ್ ಸುಮ್ನೆ ನೀನು ಅವೆಲ್ಲ ಇಲ್ಲ ಈಗ ಇಲ್ಲಿ ಏನ ಸಿಎಂ ನಿಮ್ ಬಗ್ಗೆ ಅನುಕಂಪ ತೋರಿಸ್ತಾ ಇದಾರೆ ಆಯ್ತು ಏನೋ ಸಿಎಂ ಜಾರ್ಜ್ ಹೇಳ್ತಾ ಇದಾರೆ ಅಂತ ಮಹಿಳೆಯರಿಗೆ ಇಪ್ಪತ್ತೈದು ಸಾವಿರ ಮಾಡ್ತೀನಿ ಹೋಗಿ ಹದಿನೈದನೇ ತಾರೀಕು ಒಳಗೆ ಅರ್ಜಿ ಹಾಕ್ಬೇಕು ಬಿಲ್ಡಿಂಗ್ ಫಂಡ್ ಗೆ ನನ್ಗ್ ಬೇಡ ನಿಮ್ ದುಡ್ಡು ಐ ಡೋಂಟ್ ವಾಂಟ್ ಯುವರ್ ಮನಿ ಫಾರ್ ಬಿಲ್ಡಿಂಗ್ ಫಂಡ್ ಬಿಲ್ಡಿಂಗ್ ಬೇಗ ನೋಡಿ ಬಿಲ್ಡಿಂಗ್ ಕಟ್ಟಿದೀವಲ್ಲ ಎಲ್ಲರೂ ಕಟ್ಟಿದಾರಾ ನೀವು ಯಾವ್ದಾದ್ರು ರಾಜ್ಯಕ್ಕೆ ಪಳಿಯಪ್ಪಾಜಿ ಪಳಿಯಪ್ಪಾಜಿ ಇಸ್ ದೇರ್ ಎನಿ ಬಿಲ್ಡಿಂಗ್ ಲೈಕ್ ದಿಸ್ ಇನ್ ದಿ ಕಂಟ್ರಿ ಎಕ್ಸೆಪ್ಟ್ ಸಿ ನೌ ದ್ ಬಿಲ್ಡ್ ನಾನೇ ಹೋಗಿದ್ದೆ ನಮ್ಮವರೇ ಇಲ್ಲಿಂದ ಬೆಂಗಳೂರವರೇ ಹೋಗಿ ಎಲ್ಲ ಅಕ್ಕಿಷ್ಟಕ್ಕೆಲ್ಲ ಮಾಡಿದಾರಲ್ಲೆಲ್ಲ ಅಲ್ಲೂ ಒಂದು ಚೆನ್ನಾಗಿ ಕಟ್ಟಿದ್ದಾರೆ ಈಗ ರೀಸೆಂಟ್ ಆಗಿ ಕಟ್ಟಿದ್ದಾರೆ ಅವ್ರಕ್ಕಿಂತ ಮುಂಚಿತಾಗ ನಾವು ಇನಾಗ್ರೇಟ್ ಮಾಡಿದ್ದೀವಿ ರಾಹುಲ್ ರಾಹುಲ್ ಗಾಂಧಿ ಕರೆಸಿ ಇನಾಗ್ರೇಟ್ ಮಾಡಿದ್ದೀವಿ ಸೊ ಹಂಗೆ ಮಾಡಿದ್ದೀವಿ ಅಲ್ಲೂ ಕೂಡ ದೊಡ್ಡದಾಗ ಆಗ್ತದೆ ಅದಕ್ಕೆ ಬೇಕಲ್ಲ ದುಡ್ಡು ಸೊ ಹಂಗೆ ಸೊ ಆಯಿತಾ ಆಮೇಲೆ ಸ್ಟೂಡೆಂಟ್ ಎಲೆಕ್ಷನ್ಗೆ ಒಂದು ಕಮಿಟಿ ಫಾರ್ಮ್ ಮಾಡಿದ್ದೀನಿ ಯಾವ ರೀತಿ ಮಾಡಬೇಕು ಅಂತ ಹೊಸ ನಾಯಕರುಗಳನ್ನು ಕಾಲೇಜಲ್ಲಿ ತಯಾರು ಮಾಡಬೇಕು ಸೊ ಅದಕ್ಕೆ ಈಗಾಗಲೇ ನಾನು ಶರಣ ಪ್ರಕಾಶ್ ಅಧ್ಯಕ್ಷತೆಯಲ್ಲಿ ನಮ್ಮ ಸುಧಾಕರ್ ನಮ್ಮ ಇವರು ಎನ್ ಎಸ್ ಯು ಮಾಜಿ ಅಧ್ಯಕ್ಷಗಳು ಸಲೀಮು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು ಎನ್ ಎಸ್ ಯು ಪ್ರೆಸಿಡೆಂಟು ಫಾರ್ಮರ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು ಅವರೆಲ್ಲ ಸೇರಿಸಿ ಒಂಬತ್ತು ಜನ ಒಂದು ಕಮಿಟಿ ಮಾಡಿದ್ದೀನಿ ಒಂದು ತಿಂಗಳಲ್ಲೇ ಯಾವ ರೀತಿ ಮಾಡಬೇಕು ಅಂತೇಳಿ ಪುಟ್ಟಣ್ಣ ಎಲ್ಲ ಸೇರಿಸಿ ಒಂದು ಕಮಿಟಿ ಮಾಡಿದ್ದೀನಿ ಯಾವ ರೀತಿ ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು ಅಂತೇಳಿ ಒಂದು ಪ್ರಪೋಸಲ್ ಕೊಡಿ ಸರ್ಕಾರಕ್ಕೆ ಅಂತ ರಾಹುಲ್ ಗಾಂಧಿಯವರು ಕೂಡ ನಮಗೆ ಚೀಫ್ ಮಿನಿಸ್ಟ್ರಿಗೆ ಕಾಗದ ಬರೆದಿದ್ದಾರೆ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಕಾಲೇಜ್ಗಳಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡಿ ಹೊಸ ಲೀಡರ್ಶಿಪ್ನ ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಲೆಟಸ್ಟ್ ಸಿ ನಾವು ಹಿಂದೆ ಎಲ್ಲ ಇತ್ತು ನಾವೆಲ್ಲ ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ನಾನು ಇಲ್ಲ ನಮ್ಮ ಇವನವನಲ್ಲ ನಮ್ಮ ಆರಾಧ್ಯ ಹಾಂ ನಾವೆಲ್ಲ ಕಾಲೇಜಲ್ಲಿ ಇಲ್ಲ ಕೂತೋ ನಾವೆಲ್ಲ ಎಲೆಕ್ಷನ್ ಎಲ್ಲ ನಿಂತಿದ್ದು ರೇವಣ್ಣ ಎಲೆಕ್ಷನ್ ನಿಂತಿದ್ದರು ಎಲ್ಲ ಕಾಲೇಜ್ ಎಲೆಕ್ಷನಲ್ಲಿ ಎಲ್ಲ ಬೇಕಾದ ಕ್ಷಣ ಇಲ್ಲೆಲ್ಲ ಸ್ಟೇಜಲ್ಲಿ ಇದ್ದೀವಿ ನಾವೆಲ್ಲ ಎಲೆಕ್ಷನ್ ಇದ್ದಾಗೆ ಫೈನಲಿ ಡಿಗ್ರಿ ಸ್ಟೂಡೆಂಟ್ ನಾನು ಅಸೆಂಬ್ಲಿ ನಿಂತ್ಕೊಂಡಾಗ ಅಂತ ಕಾಲ ಆಗಿತ್ತು ಈಗೆಲ್ಲ ಹೋಗ್ಬಿಟ್ಟಿದೆ ಆ ಕಾಲ ಎಲ್ಲ ಮಂಜುನಾಥು ಆರು ಮಂಜುನಾಥು ನನ್ಕಿನ್ ಸೀನಿಯರ್ ಇವನು ಒಂದು ವರ್ಷ ಸೀನಿಯರ್ ಕಾಲೇಜಲ್ಲಿ ಆರು ಮಂಜುನಾಥು ಎಲ್ಲ ಎಲ್ಲ ದೊಣ್ಣೆ ಪಣ್ಣೆ ಇಡ್ಕೊಂಡು ತಿರ್ತಿದ್ರಲ್ಲ ಈಗೆಲ್ಲ ಇಲ್ಲ ಈಗ ಅವೆಲ್ಲ ನಿಂತೋಯ್ತು ಈಗೆಲ್ಲ ಆ ಕಾಲ ಇಲ್ಲ ಆಯ್ತು ಅದು ಕಡಿಮೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ರಂಗನಾಥ್ ಸಾಹೇಬ್ರು ನಿಲ್ಲಿಸ್ಬಿಟ್ರು ರಂಗನಾಥ್ ಸಾಹೇಬ್ರು ನಿಲ್ಲಿಸ್ಬಿಟ್ರು ಗಲಾಟೆಗಳ ಬೇಡ ಅಂತೇಳಿ ಬಟ್ ಈಗ ತಿರ್ಗ ಅವಶ್ಯಕತೆ ಕಾಣ್ತಾ ಇದೆ ಯಾಕೆಂದ್ರೆ ನಾವು ನಮ್ಮಲ್ಲಿ ಮೆಂಬರ್ಶಿಪ್ ಈಗ ಮೆಂಬರ್ಶಿಪ್ ಆಗ್ತಾಯಿದೆ ಇದು ಕಾಲೇಜ್ ಎಲೆಕ್ಷನು ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಬೇಸ್ ಸಿಸ್ಟಮ್ ಇದೆ ನಾನು ಚರ್ಚೆ ಮಾಡೋಕ್ಕೋಗುದಿಲ್ಲ ಸೊ ಹಿಂಗೆ ತಾವೆಲ್ಲ ಹೆಣ್ಮಕ್ಳು ಅದೆಷ್ಟು ಫರ್ಜಿ ಆಗ್ತೀರೋ ನೋಡ್ತೀನಿ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ರಿಸರ್ವೇಷನ್ ಇದೆ ಮುನ್ನೂರ ಅರವತ್ತೊಂಬತ್ತು ಸೀಟ್ಗೆ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ರಿಸರ್ವೇಶನ್ ಇದೆ ಒಂದೊಂದು ಕ್ಷೇತ್ರಕ್ಕೆ ಹತ್ತು ಹತ್ತು ಜನ ಅರ್ಜಿ ಹಾಕಬೇಕು ಆಗ ನಾವು ಅದರಲ್ಲಿ ಸೆಲೆಕ್ಟ್ ಮಾಡ್ತೀವಿ ಯಾರು ಬೆಸ್ಟು ಆಮೇಲೆ ಅವರೆಲ್ಲ ಬೂತ್ ಬೂತ್ಗೆ ಹೋಗಿ ಹೀಗೆ ಕೆಲಸ ಮಾಡಬೇಕು ಅವ್ನು ಬಿ ಸಿ ಇರಲಿ ಎಸ್ ಸಿ ಇರಲಿ ಜನರಲ್ ಇರ್ಲಿ ಓ ಬಿ ಸಿ ಇರಲಿ ಯಾವುದೇ ಇರಲಿ ಹೋಗಿ ಬೂತ್ ಬೂತಲ್ಲಿ ಯಾರಿಗೆ ಕೆಲಸ ಪ್ರಾರಂಭ ಮಾಡ್ತಾರೆ ನೋಡ್ಬಿಟ್ಟು ಆಮೇಲೆ ಕ್ಯಾಂಡಿಡೇಟ್ ತೀರ್ಮಾನ ಮಾಡ್ತೀವಿ ಅದನ್ನು ತಿಳ್ಕೊಳ್ಳಿ ಯಾವ ರೆಕಮೆಂಡು ಡಿ ಕೆ ಹಿಂದೆ ತಿರುಗ್ಲಿ ಸಿದ್ದರಾಮಯ್ಯ ಹಿಂದೆ ತಿರುಗ್ಲಿ ಇನ್ನೊಬ್ಬರಿಂದ ಅವ್ರಿಗೆಲ್ಲ ಟಿಕೆಟ್ ಇಲ್ಲ ಯಾರು ಬೂತಲ್ಲಿ ಕೆಲಸ ಮಾಡ್ತಾರೆ ಅವರು ಮಾತ್ರ ಅವಕಾಶ ಹಾ ಅಷ್ಟು ಮಾಡಬೇಕು ಆಗ್ಬೋದಲ್ಲ ಸೊ ಮತ್ತೊಮ್ಮೆ ಕಾಂಗ್ರೆಸ್ ಸಂಸ್ಥಾನ ದಿನ ನಿಮ್ಗೆಲ್ಲ ಒಳ್ಳೆದಾಗ್ಲಿ ಐದು ವಿಚಾರ ತಿಳಿಸಿದೀನಿ ಐದು ವಿಚಾರಕ್ಕೂ ಕೂಡ ನೀವೆಲ್ಲ ಸಜ್ಜಾಗಬೇಕು ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕಾಂಗ್ರೆಸ್ ಯಾವನೋ ವ್ಯಕ್ತಿ ಪೂಜೆ ಬಿಟ್ಬಿಟ್ಟು ಪಕ್ಷದ ಪೂಜೆ ಮಾಡ್ರು ಇಂದಿನ ಕಾರ್ಯಕ್ರಮದ ಸಭೆಯನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಾರುಕ್ ಅವರಿಗೆ ಧನ್ಯವಾದಗಳು ಸರ್ ಈಗ ಸೇವಾದಳದ ಒಂದು ಲಾಂಚ್ ಲಾಂಚ್ನ ಸನ್ಮಾನ್ಯ ಅಧ್ಯಕ್ಷರು ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮಾತನಾಡ್ತಾರೆ ಕಾರ್ಯಕ್ರಮ ಮುಗಿದ ನಂತರ ಕಡೆಯದಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆ